Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ನಾವೀಗ ವಡನ್ಬೈಲ್ ಪದ್ಮಾವತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಶ್ರೀ ಬಳೆ ಪದ್ಮಾವತಿ ದೇವಸ್ಥಾನ ಇರುವುದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಜಗತ್ಪ್ರಸಿದ್ಧ ಜೋಗ ಜಲಪಾತದ ತಪ್ಪಲಿನಲ್ಲಿ. ಜೋಗದಿಂದ ಕೇವಲ 10 ಕಿಲೋಮೀಟರ್ ಸಮೀಪದ ಮಲೆನಾಡಿನ ಹಸಿರು ಸೊಬಗನ್ನು ಹೊಂದಿರುವ ಬೆಟ್ಟಗುಡ್ಡಗಳ ಮಧ್ಯೆ ಶ್ರೀ ಬಳೆ ಪದ್ಮಾವತಿ ದೇವಸ್ಥಾನವಿದೆ. ಬಳೆ ಪದ್ಮಾವತಿ ದೇವಸ್ಥಾನದಿಂದಲೇ ವಡನ್ಬೈಲ್ ಎಂಬ ಕುಗ್ರಾಮವು ಇಂದು ಪ್ರಖ್ಯಾತ ಧಾರ್ಮಿಕ ಕೇಂದ್ರವಾಗಿ ಪ್ರತಿನಿತ್ಯ ಸಾವಿರಾರು ಹರಕೆ ಕೋರಿಕೆಗಳನ್ನು ಹೊತ್ತುಕೊಂಡು ಭಕ್ತಿ ಸಾಗರವೇ ಬರುತ್ತಿದೆ. ಅಮ್ಮನ ಸನ್ನಿಧಿಯಲ್ಲಿ ಪ್ರಧಾನ ಅರ್ಚಕರಿದ್ದು, ಇವರುಗಳು ಭಕ್ತಾದಿಗಳು ಕೇಳುವ ಹತ್ತು ಹಲವು ಸಮಸ್ಯೆಗೆ ಉದಾಹರಣೆಗೆ ಹೇಳಬೇಕಂದರೆ ಅನಾರೋಗ್ಯ, ಆಸ್ತಿ, ಮದುವೆ, ಮಕ್ಕಳು, ಉದ್ಯೋಗ ಇತ್ಯಾದಿಗಳ ಕೋರಿಕೆಗಳನ್ನು ಆಲಿಸಿಕೊಂಡು ಅರ್ಚಕರು ಅವರವರ ಸಮಸ್ಯೆಗಳಿಗೆ ಅಮ್ಮನವರು ಎದುರಿನಲ್ಲಿಯೇ ಪರಿಹಾರಗಳನ್ನು ಕೇಳ್ತಾರೆ. ನಾವು ಹೋದ ಸಂದರ್ಭದಲ್ಲಿ ಬಹುತೇಕ ಭಕ್ತಾದಿಗಳು ತಮ್ಮ ಸಮಸ್ಯೆಗಳ ಪರಿಹಾರವಾಗಿದೆ ಎಂದು ಅಮ್ಮನವರ ಸನ್ನಿಧಿಗೆ ಹರಕೆ ಒಪ್ಪಿಸಲು ಬಂದಿದ್ದರು. ಅಮ್ಮನವರಿಗೆ 108, 1008 ಈ ರೀತಿಯಾಗಿ ಬಳೆಗಳನ್ನು ಮಾತ್ರ ಅರ್ಪಿಸಲಾಗುತ್ತದೆ. ಆದ್ದರಿಂದಲೇ ಪದ್ಮಾವತಿಯ ಅಮ್ಮನವರಿಗೆ ಬಳೆ ಪದ್ಮಾವತಿ ಎಂಬ ಹೆಸರು ಬಂದಿರಬಹುದು. ಈ ಸ್ಥಳದಲ್ಲಿ ಒಂದು ವಿಶೇಷವಾಗಿ ಕಾಣುವುದು ದೊಡ್ಡ ನಾಗದೇವರ ಪ್ರತಿಮೆ. 77 ಕ್ವಿಂಟಲ್, 7 ಅಡಿ 7 ಇಂಚು 7 ಎಡೆ ಇದೆ. ಮುಕ್ತಿನಾಗ ಅಂತ ಈ ಸ್ಥಳದ ಹೆಸರು. ಯಾರಿಗೆ ನಾಗದೋಷ ಇದ್ದವರಿಗೆ ಈ ಸ್ಥಳಕ್ಕೆ ಬಂದವರು ನಾಗದೋಷ ನಿವಾರಣೆ ಮಾಡ್ಕೊಂಡು ಹೋಗ್ತಾರೆ. ತಾವು ಮಾಡಿಕೊಂಡ ಕೆಲಸಗಳಲ್ಲಿ ಯಶಸ್ಸು ಸಿಗದೇ ಇದ್ದವರು, ಅಂದರೆ ನಾಗದೋಷ ಇದ್ದವರು ಹೆಚ್ಚಾಗಿ ಈ ಸ್ಥಳಕ್ಕೆ ಜನ ಬರ್ತಾರೆ.
ಈ ಸ್ಥಳದ ವಿಶೇಷತೆ ಅಂದರೆ ಯಾರಿಗೆ ನಾಗದೋಷ ಇದೆಯೋ ಅವರೇ ಈ ಸ್ಥಳಕ್ಕೆ ಅವರೇ 108 ಸಲ ಈ ಗುಡಿಗೆ ಪ್ರದಕ್ಷಿಣೆ ಹಾಕಿ ಅವರೇ ಅವರ ಕೈಯಿಂದ ಹಾಲಿನಿಂದ ಅಭಿಷೇಕ ಮಾಡಬೇಕು. ಮೇಲೆ ಮೆಟ್ಟಲಿದೆಯಲ್ಲ, ಹತ್ತಿ ಅಭಿಷೇಕ ಮಾಡಬೇಕು. ಬೇರೆ ಎಲ್ಲ ದೇವಸ್ಥಾನದಲ್ಲಿ ನಾವು ಕಾಣ್ಬೋದು, ಅರ್ಚಕರೇ ಮಾಡ್ತಾರೆ, ಇಲ್ಲಿ ಭಕ್ತರೇ ಮಾಡೋದು ಒಂದು ವಿಶೇಷ. ಇಲ್ಲಿ ಯಾವುದೇ ತರಹದ ನಾಗದೋಷ ಇದ್ದವರು ಈ ಸ್ಥಳದಲ್ಲಿ ಅಭಿಷೇಕ ಮಾಡೋದರಿಂದ ದೋಷ ಪರಿಹಾರ ಆಗುತ್ತೆ. ಅಂದರೆ ಅಷ್ಟೊಂದು ಶಕ್ತಿ ಇದೆ. ಇಲ್ಲಿ ನವಗ್ರಹ ಮಂಟಪವನ್ನು ಸಹ ನೋಡ್ಬೋದು. ಒಂದೇ ಕಲ್ಲಿನಲ್ಲಿ 9 ಗ್ರಹಗಳ ಕೆತ್ತನೆಯನ್ನು ಕಾಣ್ಬೋದು. ನಾವು ಬೇರೆ ಬೇರೆ ದೇವಸ್ಥಾನಗಳಲ್ಲಿ ನೋಡ್ತಾ ಇರ್ತೀವಲ್ವ, ಅಂದರೆ ಬೇರೆ ಬೇರೆ ಮೂರ್ತಿಗಳಿದ್ದು ಪೂಜೆ ಮಾಡುವಂಥದ್ದು. ಇಲ್ಲಿ ಒಂದಕ್ಕೆ ಅಭಿಷೇಕ ಮಾಡಿದರೆ ನವಗ್ರಹಕ್ಕೂ ತಲುಪುತ್ತದೆ. ಅಂದರೆ ಫುಲ್ಲು ಗೋಳಾಕೃತಿಯಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ, ಒಂದೇ ಕಲ್ಲಿನಲ್ಲಿ ಇರೋದು. ಇಲ್ಲಿ ನೀವು ನೋಡ್ತಾ ಇರುವುದು ಮೂಲ ಸ್ಥಾನ, ಮೂಲ ವಿಗ್ರಹ, ಬಳೆ ಪದ್ಮಾವತಿ ಅಂತಲೇ ಹೆಸರು. ಇಲ್ಲಿ ಬಳೆಗಳೆಲ್ಲ ಕಾಣ್ತಾ ಇದೆಯಲ್ಲ, ಇದೆಲ್ಲ ಹರಕೆ ಹೊತ್ತಿರುವ ಬಳೆಗಳೇ. ಅಮ್ಮನವರ ಮೂಲ ಸ್ಥಾನ ವಡನ್ಬೇಲ ಅಂದರೆ ಫಸ್ಟ್ ಇದು, ಇದರಿಂದನೇ ವಡನ್ಬೇಲ ಎಂಬ ಹೆಸರು ಬಂದಿರೋದು. ಅಮ್ಮನವರ ಹುತ್ತ ಇದು ನೆಲದಿಂದ 12 ಅಡಿ ಇದೆ. ಸುತ್ತ ಕಟ್ಟೆ ಕಟ್ಟಿದ್ದಾರೆ, ಎಷ್ಟು ಎತ್ತರ ಇದೆ ಅಂತಲೇ ಗೊತ್ತಾಗೋದಿಲ್ಲ. ಅಮ್ಮನವರ ಮಧ್ಯೆ ಕಾಣ್ತಿದೆಯಲ್ಲ, ತಲೆ ಮೇಲೆ ಬೆಳ್ಳಿ ಕಿರೀಟ ಕಾಣ್ತಿದೆಯಲ್ಲ, ಅದು ಅಮ್ಮನವರ ಮೂಲ ಮೂರ್ತಿ. ಹುತ್ತ ಬೆಳೆದ ಹಾಗೆ ಮೂರ್ತಿ ಕೂಡ ಮೇಲ್ ಬರುತ್ತೆ. ಇಲ್ಲಿ ವಿಶೇಷ ಅಂದರೆ ಹುತ್ತದ ಪ್ರಸಾದನ ಕೊಡುವುದು, ತುಂಬಾನೇ ಶಕ್ತಿ ಇದೆ ಈ ಪ್ರಸಾದಕ್ಕೆ. ಇಲ್ಲಿ ಹೆಚ್ಚಾಗಿ ಬಳೆ ಹರಕೆ ಮಾಡ್ಕೊಳ್ತಾರೆ. 4 ಕಡೆಗಳಲ್ಲಿ 4 ದ್ವಾರ ಬಾಗಿಲುಗಳನ್ನು ಕಾಣ್ಬೋದು. 4 ಕಡೆಗಳಲ್ಲೂ ದರ್ಶನ ಸಿಗುತ್ತೆ. ಇಲ್ಲಿ ಶುಕ್ರವಾರ ಒಂದು ವಿಶೇಷವಾದ ದಿನ. ಈ ಕ್ಷೇತ್ರವನ್ನು ರಕ್ಷಣೆ ಮಾಡುವುದು ಈ ಭೂತರಾಜನೇ. ಇದರ ವಿಶೇಷತೆ ಏನು ಅಂದರೆ, ಯಾರಿಗಾದರೂ ಮಾಟ ಮಂತ್ರ ಆಗಿರ್ಬೋದು, ಯಾರಿಂದಲೂ ಮೋಸ ಆಗಿದ್ದರೆ, ಇನ್ನು ಅನೇಕ ಕಾರಣಗಳಿಂದ ತೊಂದರೆಗಳಾಗಿದ್ದರೆ ಈ ಸ್ಥಳಕ್ಕೆ ಬಂದು ಹರಕೆ ಮಾಡ್ಕೊಳ್ತಾರೆ. ಹರಕೆ ಈಡೇರಿದ ಮೇಲೆ ಸ್ಥಳಕ್ಕೆ ಬಂದು ಹರಕೆ ತೀರಿಸ್ತಾರೆ. ಕುಂಬಳಕಾಯಿ ಹರಕೆ ಆಗಿರ್ಬೋದು, ತ್ರಿಶೂಲ ಹರಕೆ ಆಗಿರ್ಬೋದು ಮಾಡ್ಕೊಳ್ತಾರೆ. ಇಲ್ಲಿ ಅಮಾವಾಸ್ಯೆಯಂದು ಒಂದು ವಿಶೇಷವಾದ ಪೂಜೆ ಮಾಡ್ತಾರೆ. ಈ ಕ್ಷೇತ್ರದ ರಕ್ಷಣೆ ಮಾಡುವುದು ಈ ಭೂತರಾಜನೇ. ಪ್ರತಿದಿನ ಬಂದ ಭಕ್ತರಿಗೆ ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನ ರಾತ್ರಿ ಅನ್ನ ಪ್ರಸಾದ ಇರುತ್ತೆ. ನಾವು ಕೂಡ ಅನ್ನ ಪ್ರಸಾದ ಸ್ವೀಕರಿಸಿದೆವು. ನೀವು ಕೂಡ ಬನ್ನಿ, ದೇವಿಯ ಆಶೀರ್ವಾದ ಪಡೆದುಕೊಳ್ಳಿ.